ಎಲ್ಲ ನಾನು ಕಮ್ಮ ನನ್ನ ಕೆನಕ ಬೇಡ ಸೋಮ, ಎಲ್ಲ ನಾನು ಕಮ್ಮ ನನ್ನ ಕೆನಕ ಬೇಡ ಸೋಮ.
ಏ ಆಗಲಿಲ್ಲ ಯಾಕ ಭೇಟಿ ಹೇಳಿದಲ್ಲ ಬಂಗಾರ ಮುಟ್ಟಿ, ಸಾಲೆ ಕೊಟ್ಟೈತೆ ಸೂಟಿ ಹೆಂಗ ಆಗತಿ ಭೇಟಿ, ಸಾಲೆ ಕೊಟ್ಟೈತೆ ಸೂಟಿ ಹೆಂಗ ಆಗತಿ ಭೇಟಿ.
ಏ ಎದರಾಗ ಹುಡುಗಿ ಎದರಾಗ ಎದರಾಗ ಹುಡುಗಿ ನಿನಗ ಆಗುದಿಲ್ಲ ಕಮ್ಮ. ಏ ಮೂವತ್ತ ಕಲ್ಪದಾಗ ಎದ್ದಾನೋ ಬ್ರಹ್ಮ. ಏ ಮೂವತ್ತ ಕಲ್ಪಕ ಅಮಾವಾಸ್ಯೆ ನೇಮ. ಏ ಮೂವತ್ತ ಕಲ್ಪಕ ಅಮಾವಾಸ್ಯೆ ನೇಮ, ಹದಿನೈದು ಕಲ್ಪಕ ಆಯ್ತು ಹುಣ್ಣಿಮ. ದೇವತ ಕಾಜಿರೇ ಮಜಾ ದೇವತ ಕಾಜರೇ, ದೇವತ ಕಾಜಿರೇ ಮಜಾ ದೇವತ ಕಾಜರೇ.
ಯಾಕ ಮಾತು ನೀನು ಮಾತಾಡಿ ನಮ್ಮಲೆ ದಮ, ಯಾಕ ಯಾರ ಕಮ್ಮ ಎದಕ್ಕ ಬರ್ತೀರ ಅಮ್ಮ, ಎಲ್ಲ ನಾನು ಕಮ್ಮ ಯಾಕ ಮಾಡತೆ ಅಮ್ಮ.
ಏ ಸುಲ್ತಾನ್ಪುರ ಇರುವುದು ನನ್ನ ಗ್ರಾಮ. ಆ ಹನಿ ಮ್ಯಾಲ ಯಪ್ಪ ಹನಿ ಮ್ಯಾಲ ಹನಿ ಮ್ಯಾಲ ಹತ್ತತಿವ ಭಂಡಾರ ಭಸ್ಮ. ಏ ಕವಿ ಬರ್ತಾಳ ಕಂದ ಬಸಮ್ಮ. ಆ ಏ ಕವಿ ಬರ್ತಾಳ ಕಂದ ಬಸಮ್ಮ, ಜೊತ್ತಾಗಿರ್ತೇವ ಅಣ್ಣ ತಮ್ಮ. ಏ ಎಲ್ಲ ನಾನು ಕಮ್ಮ ನನ್ನ ಕೆನಕ ಬೇಡ ಸುಮ್ಮ, ಎಲ್ಲ ನಾನು ಕಮ್ಮ ನನ್ನ ಕೆನಕ ಬೇಡ ಸುಮ್ಮ.
ಯಾಕ ಭೇಟಿ ಆಗಲಿಲ್ಲ ಯಾಕ ಭೇಟಿ ಹೇಳಿದ್ದೆಲ್ಲ ಹಂಗಾರ ಮುಟ್ಟಿ, ಸಾಲೆ ಕೊಟ್ಟದ ಸೂಟಿ ಹೆಂಗ ಆಗಲಿ ಭೇಟಿ, ಸಾಲೆ ಕೊಟ್ಟದ ಸೂಟಿ ಹೆಂಗ ಆಗಲಿ ಭೇಟಿ.
ಏ ಭಂಡಾರಹಳ್ಳಿ ಇರುವುದು ನನ್ನ ಗ್ರಾಮ. ಏ ತಾಯಿ ದುರ್ಗಮ್ಮ ದೇವಿದು ಐತಿ ಮುಕ್ತಿಧಾಮ. ಏ ಕವಿ ಬರ್ತಾಳ ಕಂದ ಬಸಮ್ಮ. ಆ ಏ ಕವಿ ಬರ್ದ ಕಂದ ಬಸಮ್ಮ ಜೊತ್ತಾಗಿರ್ತೇವ ಅಣ್ಣ ತಮ್ಮ.
ಹೌದ್ ಹೌದ್ ಹೌದ್.
ಏ ದೇವತ ಕಾಲ್ಜಿ ರೇ ಮಾಜ ದೇವತ ಕಾಲ್ಜಿ ರೇ ದೇವತ ಕಾಲ್ಜಿ ರೇ ಮಾಜ ದೇವತ ಕಾಲ್ಜಿ ರೇ.
ಯಾಕ ಬೇಟಿ ಆ ಆಗಲಿಲ್ಲ ಯಾಕ ಬೇಟಿ ಹೇಳಿದೆಲ್ಲ ಹಂಗಾರ ಮುಟ್ಟಿ. ಸಾಲೆ ಕೊಟ್ಟೈತಿ ಸೂಟಿ ಹೆಂಗ ಆಗಲಿ ಬೆಟ್ಟಿ, ಸಾಲೆ ಕೊಟ್ಟದ ಸೂಟಿ ಹೆಂಗ ಆಗಲಿ ಬೆಟ್ಟಿ.
ಅದಕ್ಕ ಸರಜೋಡಿ ಕಲಾವಂತರು ಹಾಕಿರ್ತಕ್ಕಂಥ ಸವಾಲುಗಳ ಶಿಖವನ್ನ ನೋಡ್ತೀವಿ.
ಹಾ ಹಾ ಯಾವ್ರಿಪ್ಪ? ಹಾ ಹಾ ಏನಂತಾರೆ ಹೆಣ್ಣಡವರು?
ಅವ್ರು ಹಾಕಿರ್ತಕ್ಕಂಥ ಮೂರನೇ ಸವಾಲ, ತ್ವರಿತದಲ್ಲಿ ಯಾವನು ಅವರ ಏನೇ ಯುಕ್ತ ತಪಸ್ಸಿಗೆ ಅನ್ನತಕ್ಕಂಥ ಸವಾಲ ಹಾಕ್ಯಾರು.
ಹಾ ಹಾ ಯಾವ್ದ್ರಿಪ್ಪ? ಹೌದು.
ತ್ವರಿತದಲ್ಲಿ ಶಿವ ಪ್ರತ್ಯಕ್ಷ ಅವರ ಭಕ್ತಿಯುಕ್ತ ತಪಸ್ಸಿಗೆ ತೇಳಿ ಸ್ಕಂದ ಪುರಾಣ ಭಾಗ ಒಂದ ಪೇಜ್ ನಂಬರ್ ಒಂದು ನೂರ ತೊಂಬತ್ತೈದು.
ಹಾ ಹಾ ಹೆಣ್ಣು ಹಡದು ಹಾಕಿದವರು ಸವಾಲಿದೆ. ಒಮ್ಮೆ ಕೊಡ್ತಗಪ್ಪ.
ಅವ್ರು ಹಾಕಿರ್ತಕ್ಕಂಥ ಎರಡನೇ ಸವಾಲ, ಬಳಿಕ ಯಾವನು ಏನೊಮ್ಮೆ ಪೂಜಿಸಬೇಕು ಅಂತ ಸವಾಲ ಹಾಕ್ಯಾರು.
ಯಾವ್ದ್ರಿಪ್ಪ? ಹೌದ್.
ಬಳಿಕ ಕೃಷ್ಣನನ್ನು ಇನ್ನೊಮ್ಮೆ ಪೂಜಿಸಬೇಕು ಅಂತೇಳಿ ಬ್ರಹ್ಮವರ್ತಕ ಪುರಾಣ ಸಂಚಿಕೆ ಒಂದು ಪೇಜ್ ನಂಬರ್ ನಾಲ್ಕುನೂರ ಐವತ್ತೆಂಟು.
ಹಾ ಹಾ ಕೆಟ್ಟ ಕೊಡೋರು ನೀವು ಬುಕ್.
ಅವ್ರು ಹಾಕಿರ್ತಕ್ಕಂಥ ಆರನೇ ಸವಾಲ, ಆದುದರಿಂದ ಯಾವಳು ಒಡಗೂಡಿದ ಯಾವತನನ್ನು ನಾನು ಪೂಜಿಸುತ್ತೇನೆ ಅಂತ ಸವಾಲ ಹಾಕ್ಯಾರು. ಆದುದರಿಂದ ಲಕ್ಷ್ಮೀ ದೇವಿಯಿಂದ ಒಡಗೂಡಿದ ಅಚ್ಯುತನನ್ನು ನಾನು ಪೂಜಿಸುತ್ತೇನೆ ಅಂತ ಹೇಳಿ ಇದು ಪದ್ಮ ಪುರಾಣ ಭಾಗ ನಾಲ್ಕು ಪೇಜ್ ನಂಬರ್ ಮುನ್ನೂರ ಎರಡು.
ಅಡಿಯ ಅಚ್ಚುತ್ತಿ ಚಲೋ ಹತ್ರ ಅಚ್ಚುತ್ತಿ ಆಗಿಲ್ಲಕಿ ಪಚ್ಚುತ್ತಿ ಕೊಡ್ರಕ್ಕಿ ಬುಕ್. ಅಚ್ಚುತ್ತಿ ಬುಕ್ ಕೊಡ್ರಿ.
ಹೇಳ್ತಾರಲ್ಲ. ನಾಲ್ಕನೇ ಸವಾಲ, ಎರಡರ ಏನೇ ಯಾವಳು ಹರಿಯುತ್ತಾಳೆ ಅಂತೇಳಿ ಸವಾಲ ಹಾಕ್ಯಾರು. ಎರಡರ ಮಧ್ಯೆ ಗಂಗೆ ಹರಿಯುತ್ತಾಳೆ ಅಂತೇಳಿ ಪದ್ಮ ಪುರಾಣ ಭಾಗ ಎರಡ ಪೇಜ್ ನಂಬರ್ ಎರಡ್ನೂರ ನಲವತ್ತೆರಡು. ಐದನೇ ಸವಾಲ, ತಂದೆಯ ಮಾತನ್ನು ಕೇಳಿ ಯಾವಳು ಏನಲ್ಲಿದ ಕುರಿಯಂತೆ ಅತ್ತಳು ಅಂತೇಳಿ ಸವಾಲ ಹಾಕ್ಯಾರು.
ತಂದೆಯ ಮಾತನ್ನು ಕೇಳಿ ಸರಸ್ವತಿಯು ಅಗಲಿದ ಕುರಿಯಂತೆ ಅತ್ತಳು ಅಂತ ಹೇಳಿ ಪದ್ಮಪುರಾಣ ಭಾಗ ಒಂದು ಸೃಷ್ಟಿ ಕಂದ ಪೇಜ್ ನಂಬರ್ ನೂರ ಎಂಬತ್ನಾಲ್ಕು.
ಹಾ ಹಾ
ಏನ್ ಆರನೇ ಸವಾಲ?
ಅಡ್ರಿಯಪ್ಪ ಲಾಸ್ಟ್ನೇದ.
ಆಗ ಯಾವನು ಏನೆಯ ಮೇಲೆ ಸ್ವರ್ಗದಿಂದ ಹೂಮಳೆ ಸುರಿಯಿತು ಅಂತ ಸವಾಲಕ್ಯಾರು. ಆಗ ಪಿಪ್ಪಲನಾದನ ತಲೆಯ ಮೇಲೆ ಸ್ವರ್ಗದಿಂದ ಹೂಮಳೆ ಸುರಿಯಿತು ಅನ್ನತಕ್ಕಂಥದ್ದು ಬ್ರಹ್ಮಪುರಾಣ ಪೇಜ್ ನಂಬರ್ ಮುನ್ನೂರ ಒಂದು.
ಹೌದು, ಹೂಮಳೆ. ಅವನೇನು ಚಾರ್ಜ್ ಮಾಡ್ತೆ? ಅವ್ನ ಬ್ಯಾಟ್ರಿ.